ನೋಡಿ, ನಾವು ಚಿಕ್ಕ ವಯಸ್ಸಿಂದ ಓದಿರೋ ಪ್ರಕಾರ ಗ್ರಾವಿಟಿ ಪ್ರತಿ ಒಂದು ವಸ್ತುನು ಭೂಮಿ ಕಡೆ ಪುಲ್ ಮಾಡುತ್ತೆ ಅನ್ನೋದು ಗೊತ್ತು. ಅದು ಒಂದು ಪೇಪರ್ ಆಗಿರಲಿ ಅಥವಾ ಒಂದು ಕಲ್ಲೇ ಆಗಿರಲಿ, ಪ್ರತಿಯೊಂದು ವಸ್ತುನು ಭೂಮಿ ಕಡೆ ಗ್ರಾವಿಟಿ ಪುಲ್ ಮಾಡುತ್ತೆ. ಆದರೆ ಇಂಥ ಗ್ರಾವಿಟಿ ಕಣ್ತಪ್ಪಿಸಿ ಸಾವಿರಾರು ಕೆ ಜಿ ಏರೋಪ್ಲೇನು ಆಕಾಶದಲ್ಲಿ ಹಾರಾಡ್ತದೆ. ಈ ಏವಿಯೇಷನ್ ಟೆಕ್ನಾಲಜಿನ ಇನ್ವೆಂಟ್ ಮಾಡುವಂಥ ಪ್ರಯತ್ನದಲ್ಲಿ ಎಷ್ಟೊಂದು ಜನ ಹುಚ್ಚರು ಅನ್ಸ್ಕೊಂಡ್ರು, ಇನ್ನೂ ಎಷ್ಟೊಂದು ಜನ ಕೈಕಾಲನ್ನ ಮುರ್ಕೊಂಡ್ರು, ಇನ್ನೊಂದಷ್ಟು ಜನ ಪ್ರಾಣ ಕೂಡ ಕಳ್ಕೊಂಡ್ರು. ಬಟ್ ಪ್ರಯತ್ನ ಮಾತ್ರ ಬಿಡಲಿಲ್ಲ. ನೋಡಿ, ಈ ಏವಿಯೇಷನ್ ಟೆಕ್ನಾಲಜಿನ ಯಾರೋ ಒಬ್ಬರು ಕಂಡುಹಿಡಿದಿದ್ದಂಥದ್ದಲ್ಲ. ಲಿಯಾನಾರ್ಡೋ the ವಿಂಚಿಯಿಂದ ಜಾರ್ಜ್ ಕ್ಯಾಲಿವರೆಗೂ, ಜಾರ್ಜ್ ಕ್ಯಾಲಿಯಿಂದ ಓಟೋ ಲಿಲಿಂಟಲ್ವರೆಗೂ, ಓಟೋ ಲಿಲಿಂಟಲ್ಲಿಂದ the right ಬ್ರದರ್ಸ್ವರೆಗೂ. ಬನ್ನಿ, ಏವಿಯೇಷನ್ ಇನ್ ಕಂಪ್ಲೀಟ್ ಸ್ಟೋರಿನ ಈ ವಿಡಿಯೋದಲ್ಲಿ ನೋಡೋಣ. ನೋಡಿ, ಮನುಷ್ಯರಿಗೆ ಆಕಾಶದಲ್ಲಿ ಹಾರಾಡಬೇಕು ಅಂತ ಆಸೆ ಬರೋಕ್ಕೆ ಎರಡು ಕಾರಣ ಐತೆ. ಮೊದ್ ಮೊದಲನೇದು ಮಿಥಾಲಜಿ ಕತೆಗಳು. ಎಕ್ಸಾಂಪಲ್, ರಾಮಾಯಣದಲ್ಲಿ ಪುಷ್ಪಕ ವಿಮಾನದ ಬಗ್ಗೆ ಮೆನ್ಷನ್ ಮಾಡೋರೆ. ಅದೇ ಥರ ಕುರಾನ್ಗೆ ಹೋದ್ರೆ ಬುರಕ್ ಅನ್ನೋ ಆರೋ ಕುದುರೆ ಬಗ್ಗೆ ಕುರಾನ್ನಲ್ಲಿ ಮೆನ್ಷನ್ ಮಾಡೋರೆ. ಇನ್ನು ಗ್ರೀಕ್ ಮಿಥಾಲಜಿಗೆ ಹೋದ್ರೆ ಡೆಡಿಲಸ್ ಮತ್ತು ಇಕುಲಸ್ ಅನ್ನೋ ಆರೋ ಅಂತ ದೇವರುಗಳ ಬಗ್ಗೆ ಗ್ರೀಕ್ ಮಿಥಾಲಜಿಲಿ ಮೆನ್ಷನ್ ಮಾಡೋರೆ. ಮನುಷ್ಯನ್ಗೆ ಆಕಾಶದಲ್ಲಿ ಹಾರಬೇಕು ಅನ್ನೋ ಆಸೆ ಬರೋಕ್ಕೆ ಈ ಮಿಥಾಲಜಿ ಕತೆಗಳು ಒಂದು ಕಾರಣ ಆದ್ರೆ, ಇನ್ನ ಒಂದು ಕಾರಣ ಡೈಲಿ ಪಕ್ಷಿಗಳನ್ನ ಹಾರಾಡೋದನ್ನ ನೋಡ್ತಿದ್ರಲ್ಲ ಅದು. ಈ ಹಾರೋ ಅಂತ ಕನ್ಸನ್ನ ನನ್ಸ್ ಮಾಡ್ಕೊಳಕ್ಕೆ ಮನುಷ್ಯರು ಸ್ಟಾರ್ಟಿಂಗ್ ಟೈಮಲ್ಲೆಲ್ಲ ಸೇಮು ಪಕ್ಷಿಗಳ ತರ ರೆಕ್ಕೆ ಪುಕ್ಕನ ಅಂಟಿಸ್ಕೊಂಡು ಮೀಡಿಯಂ ಹೈಟಿನ ಗುಡ್ಡಗಳಿಂದನೋ ಅಥವಾ ಮರಗಳಿಂದನೋ ಎಗರ್ಬಿಟ್ಟು ಸೇಮ್ ಪಕ್ಷಿಗಳ ತರ ರೆಕ್ಕೆ ಬಡಿಯಕ್ಕೆ ಟ್ರೈ ಮಾಡೋರು. ಬಟ್ ಈ ತರ ಪ್ರಯತ್ನದಿಂದ ಹಾರಕ್ಕಂತೂ ಆಗ್ಲಿಲ್ಲ, ಕೈ ಕಾಲನ್ನ ಡ್ಯಾಮೇಜ್ ಮಾಡ್ಕೊಂಡ್ರು. ಈ ಫೇಲಿಯರ್ಸ್ ಹೇಗಾಯ್ತಿತ್ತು ಅಂದ್ರೆ, ನೋಡಿ, ಪಕ್ಷಿಗಳು ಬರೀ ರೆಕ್ಕೆ ಪುಕ್ಕದ ಸಹಾಯದಿಂದ ಹಾರಲ್ಲ. ಪಕ್ಷಿ ಶೇಪು ಅಂದ್ರೆ ಅದರ ಆಕಾರ, ಆ ಪಕ್ಷಿ ವೆಯ್ಟು ಅಂದ್ರೆ ಅದ್ರ ತೂಕ, ಮತ್ತೆ ರೆಕ್ಕೆನ ಬಡಿಯಕ್ಕೆ ಮಸಲ್ ಪವರು, ಈ ಯಾವ ಎಬಿಲಿಟಿನೂ ಮನುಷ್ಯಂಗೆ ಇಲ್ದಿರೋ ಅಂತ ಕಾರಣದಿಂದ ಸ್ವಂತವಾಗಿ ಮನುಷ್ಯ ಹಾರಕ್ಕಾಗಲ್ಲ. ಈಗ ಸ್ವಂತವಾಗಂತೂ ಹಾರಕ್ಕಾಗಲ್ಲ, ಆದ್ರೆ ಹಾರೋ ಅಂತ ಮಿಷಿನ್ನ ಇನ್ವೆಂಟ್ ಮಾಡಿದ್ರೆ ಆ ಮಿಷಿನ್ ಮೇಲೆ ಕುತ್ಕೊಂಡು ಹಾರಾಡ್ಬೋದಲ್ಲ. ಈ ಐಡಿಯಾ ಇಟ್ಕೊಂಡು ಬಹಳಷ್ಟು ಜನ ಇನ್ವೆಂಟರ್ಸ್ಗಳು ಅವಾಗಿನ ಟೈಮಲ್ಲಿ ಫ್ಲೈಯಿಂಗ್ ಮಿಷಿನ್ ಮೇಲೆ ಕೆಲಸ ಮಾಡಕ್ ಶುರು ಮಾಡಿದ್ರು. ಅದರಲ್ಲೂ ಸಾವಿರದ ನಾನೂರ ನಲವತ್ತೆಂಟರಲ್ಲಿ ಲಿಯಾನಾರ್ಡೋ the Vinci draw ಮಾಡಿದಂಥ ಫ್ಲೈಯಿಂಗ್ ಮಿಷಿನ್ ಡಿಸೈನ್ಗಳು. ಈ ಡಿಸೈನ್ಗಳು ಟೆಕ್ನಿಕಲಿ ಅದ್ಭುತವಾಗಿದ್ದೋ, ಬಟ್ ಈ ಡಿಸೈನ್ಗಳನ್ನ ಪ್ರಾಕ್ಟಿಕಲಿ ವಿಂಚಿ ಟೆಸ್ಟ್ ಮಾಡಕ್ ಹೋದಾಗ ಫೇಲಿಯರ್ಸ್ ಆಗೋದು. ಯಾಕಂದ್ರೆ ಅವಾಗಿನ ಟೈಮಲ್ಲಿ ಈ ಡಿಸೈನ್ಗೆ ಸೂಟ್ ಆಗುವಂಥ ಟೆಕ್ನಾಲಜಿನೂ ಇರಲಿಲ್ಲ, ಮತ್ತೆ ಈ ಡಿಸೈನ್ಗೆ ಬೇಕಾಗಿರುವಂಥ ಮೆಟೀರಿಯಲ್ಸ್ಗಳು ಸಿಗ್ತಿರ್ಲಿಲ್ಲ. ಇದು ವಿಂಚಿಗೂ ಗೊತ್ತಿತ್ತು, ಈ ಡಿಸೈನ್ಗಳು ಇವಾಗ ಪ್ರಾಕ್ಟಿಕಲಿ ಸಾಧ್ಯ ಇಲ್ದಲೇ ಇದ್ರು ಮುಂದೆ ಒಂದ್ ದಿವಸ ಸಾಧ್ಯ ಅನ್ನೋದು. ಸಾವಿರದ ನಾನೂರ ನಲವತ್ತೆಂಟರಲ್ಲಿ ವಿಂಚಿದೊಂದು ಡಿಸೈನ್ ಇತ್ತು, ಓರಿಯನ್ ಕಾಪ್ಟರ್ ಅಂತ. ಇವಾಗ ನಾವು ನೋಡೋವಂಥ ಹೆಲಿಕಾಪ್ಟರು ಈ ಓರಿಯನ್ ಕಾಪ್ಟರ್ ಡಿಸೈನ್ ಇಂದಾನೆ ಇನ್ಸ್ಪೈರ್ ಆಗಿ ಇನ್ವೆಂಟ್ ಆಗಿರೋದು. ಈಗ ಟಾಪಿಕ್ ವಾಪಸ್ ಬಂದ್ರೆ, ನೂರಾರು ವರ್ಷದಿಂದ ಮನುಷ್ಯ ಸ್ವಂತವಾಗಿ ಹಾರಕ್ ಹೋದ್ರು ಫೇಲ್ಯೂರ್ಸು.
ಹಾರುವಂಥ ಮಿಷಿನ್ನ ಇನ್ವೆಂಟ್ ಮಾಡಕ್ ಹೋದ್ರು ಫೇಲ್ಯೂರ್ಸು. ಈ ಟೈಮಲ್ಲಿ ಯಾರಾದರೂ ಇನ್ವೆಂಟರ್ಸ್ಗಳು ಫ್ಲೈಯಿಂಗ್ ಮಿಷಿನ್ನ ಕಂಡುಹಿಡಿಬೇಕು ಅಂತ ಟ್ರೈ ಮಾಡ್ತಿದ್ರೆ ಜನರುಗಳು ಅವ್ರನ್ನ ಕುಗ್ಗಿಸ್ಬಿಡೋರು, ಇದೆಲ್ಲ ಸಾಧ್ಯ ಇಲ್ಲ, ಮನುಷ್ಯ ಯಾವತ್ತೂ ಹಾರಕ್ಕಾಗಲ್ಲ ಅಂತೆಲ್ಲ ಹೇಳಿ. ಪಾಪ ಜನರದ್ದು ಏನೂ ತಪ್ಪಿರಲಿಲ್ಲ, ಯಾಕಂದ್ರೆ ಅವಾಗಿನ ಟೈಮಲ್ಲಿ ಇನ್ವೆಂಟರ್ಸ್ಗಳು ಎಷ್ಟೇ ಪ್ರಯತ್ನ ಪಟ್ರು ಸಕ್ಸಸ್ ಸಿಗ್ತಿರ್ಲಿಲ್ಲ. ಹಂಗಾದ್ರೆ ಈ ಫ್ಲೈಯಿಂಗ್ ಮಿಷಿನಲ್ಲಿ ಮೊದಲನೇ ಸಕ್ಸಸ್ ಅಂತ ಸಿಕ್ಕಿದಾದ್ರೂ ಯಾವಾಗ? ಈ ಮೊದಲನೇ ಸಕ್ಸಸ್ ಸಿಕ್ಕಿದ ಸ್ಟೋರಿನೇ ಒಂಥರ ಸಖತ್ತಾಗೈತೆ. ಸಾವಿರದ ಏಳ್ನೂರ ಎಂಬತ್ತೊಂದು ಫ್ರಾನ್ಸಲ್ಲಿ ಮೋಟೋಗಾಲ್ಫರ್ ಬ್ರದರ್ಸ್ ಅಂತ ಇಬ್ರು ಅಣ್ಣ ತಮ್ಮಂದ್ರಿದ್ರು. ಒಂದ್ ದಿವಸ ಇವ್ರ ಮನೆ ಹಿಂದೆ ಬೆಂಕಿ ಹಾಕಿರ್ತಾರೆ. ಬೆಂಕಿ ಪಕ್ಕದಲ್ಲಿ ಬಟ್ಟೆನೂ ಒಣಗಾಕಿರ್ತಾರೆ. ಈ ಬೆಂಕಿಯಿಂದ ಜನರೇಟ್ ಆಯ್ತಿರುವಂತ ಬಿಸಿ ಗಾಳಿ ಅಂದ್ರೆ ಹಬೆ ಆಕಾಶದ ಕಡೆ ಹೋಯ್ತಾ ಇರ್ತದೆ. ಸೈಡಲ್ಲೇ ಬಟ್ಟೆಗಳು ಒಣಗಾಕಿದ್ರಿಂದ ಆ ಬಟ್ಟೆಗಳು ಈ ಬಿಸಿ ಗಾಳಿ ಸಹಾಯದಿಂದ ಆಕಾಶದಲ್ಲಿ ಹಾರಾಡ್ತಿರ್ತವೆ. ಇದರಿಂದ ಇರುವಂತ ಸೈನ್ಸ್ ಬಂದು ಬಿಸಿ ಗಾಳಿ ಆಗಿರ್ಲಿ ಅಥವಾ ಹೀಲಿಯಂ ಆಗಿರ್ಲಿ, ಇವೆಲ್ಲ ಗಾಳಿಗಿಂತ ಕಮ್ಮಿ ಡೆನ್ಸಿಟಿ ಇರುವಂತ ಗ್ಯಾಸ್ಗಳು. ಸೊ ರಿಲೀಸ್ ಆಗ್ತಿದ್ದಂಗೆ ಮೇಲಕ್ಕೆ ಎವಾಪರೇಟ್ ಆಗೋಯ್ತದೆ. ಈ ಆಗ್ತಿರುವಂತ ರಿಯಾಕ್ಷನ್ ನ ಯಾಕೆ ಯೂಸ್ ಮಾಡ್ಕೊಂಡು ಫ್ಲೈಯಿಂಗ್ ಮಿಷಿನ್ ಕಂಡುಹಿಡಿಬಾರ್ದು ಅಂತ ಹೇಳಿ ಒಂದು ದೀಪನ ಇಟ್ಟು ಅದ್ರ ಮೇಲೆ ಸುತ್ತ ಈ ತರ ಬಟ್ಟೆ ಕಟ್ಟಿ ಟೆಸ್ಟ್ ಮಾಡಿದಾಗ ಇದು ವರ್ಕ್ ಆಯ್ತಿರ್ತದೆ. ನೆಕ್ಸ್ಟ್ ಇದನ್ನೇ ದೊಡ್ಡ ಮಟ್ಟದಲ್ಲಿ ಮಾಡಿ ಮೊದಲಿಗೆ ಇದರಲ್ಲಿ ಒಂದು ಕೋಳಿ, ಒಂದು ಬಾತ್ಕೋಳಿ ಮತ್ತೆ ಒಂದು ಕುರಿನ ಕೂರಿಸಿ ಸಕ್ಸಸ್ಫುಲ್ ಆಗಿ ಹಾರಾಡಿಸ್ತಾರೆ. ನೆಕ್ಸ್ಟು ಇಪ್ಪತ್ತೊಂದು ನವೆಂಬರ್ ಸಾವಿರದ ಏಳ್ನೂರ ಎಂಬತ್ಮೂರರಲ್ಲಿ ಇಬ್ರು ಅದೇ ಹಳ್ಳಿ ಊರಿನ ಜನರನ್ನ ಈ ಹಾಟ್ ಏರ್ ಬಲೂನಲ್ಲಿ ಕೂರಿಸಿ ನಲ್ವತ್ತು ನಿಮಿಷ ಹಾರಾಡಿಸ್ತಾರೆ. ಸೊ ಪ್ರಪಂಚದಲ್ಲಿ ಮೊದಲನೇ ಸಲ ಮನುಷ್ಯನ ಆಕಾಶದಲ್ಲಿ ಆರಿಸಿದಂಥ ಫ್ಲೈಯಿಂಗ್ ಮಿಷಿನ್ ಬಂದು ಹಾಟ್ ಏರ್ ಬಲೂನ್. ಹೆಸರಲ್ಲೇ ಇರೋ ಥರ ಹಾಟ್ ಏರ್ ಅಂದರೆ ಬಿಸಿ ಗಾಳಿನ ತುಂಬಿಸಿ ಇದನ್ನ ಟೇಕ್ ಆಫ್ ಮಾಡೋರು. ನೆಕ್ಸ್ಟು ಆ ಸ್ಟೋರ್ ಆಗಿರೋಂಥ ಬಿಸಿ ಗಾಳಿನ ರಿಲೀಸ್ ಮಾಡಿ ಲ್ಯಾಂಡಿಂಗ್ ಮಾಡೋರು. ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್ ಹೈಟ್ನಲ್ಲಿ ಗಾಳಿ ಸ್ಪೀಡು ಮತ್ತು ಡೈರೆಕ್ಷನ್ ಕೂಡ ಚೇಂಜ್ ಆಗ್ತಿರ್ತದೆ. ಈ ಹಾಟ್ ಏರ್ ಬಲೂನಿನ ಪೈಲಟ್ ಆದರೂ ಸರಿಯಾದ ಹೈಟ್ನ ಕ್ಯಾಚ್ ಮಾಡಿ ಡೈರೆಕ್ಷನ್ನ ಕಂಟ್ರೋಲ್ ಮಾಡೋರು. ಇದೆಲ್ಲ ನಾನು ಹೇಳ್ತಿರೋದು ಸಾವಿರದ ಎಂಟುನೂರ ಟೈಮಲ್ಲಿ. ಇವಾಗಿನ ಟೈಮಲ್ಲಿ ಇಂಜಿನ್ ಸಹಾಯದಿಂದ ಈಸಿಯಾಗಿ ಹಾಟ್ ಏರ್ ಬಲೂನನ್ನ ಕಂಟ್ರೋಲ್ ಮಾಡ್ಬಿಡ್ತಾರೆ. ಬಟ್ ಅವಾಗಿನ ಟೈಮಲ್ಲಿ ಕಷ್ಟ ಆಗೋದು. ಸೇಮ್ ಟೈಮು ಇಂಗ್ಲೆಂಡಲ್ಲಿ ಜಾರ್ಜ್ ಕ್ಯಾಲಿ ಅನ್ನೋ ಇಂಜಿನಿಯರ್ ಇದ್ರು. ಇವ್ರಿಗೂ ಅಷ್ಟೇ ಫ್ಲೈಯಿಂಗ್ ಮಿಷಿನ್ ಕಂಡುಹಿಡಿಬೇಕು ಅನ್ನೋ ಆಸೆ. ಆದರೆ ಹಾಟ್ ಏರ್ ಬಲೂನಿನ ಮೇಲೆ ಇಂಟ್ರೆಸ್ಟ್ ಇಲ್ಲ. ಯಾಕಂದರೆ ಕ್ಯಾಲಿಗೆ ಫುಲ್ಲಿ ಕಂಟ್ರೋಲ್ ಫ್ಲೈಯಿಂಗ್ ಮಿಷಿನ್ ಕಂಡುಹಿಡಿಬೇಕು ಅನ್ನೋ ಆಸೆ. ಅಂದರೆ ಫ್ಲೈಯಿಂಗ್ ಮಿಷಿನಿನ ಕಂಪ್ಲೀಟ್ ಕಂಟ್ರೋಲು ಪೈಲಟ್ ಕೈಲಿರಬೇಕು ಅನ್ನೋ ಆಸೆ. ಆದರೆ ಹಾಟ್ ಏರ್ ಬಲೂನಿನ control almost eighty percent weather ಮೇಲೆ ಡಿಪೆಂಡ್ ಆಗಿರ್ತದೆ. ಸೊ ಜಾರ್ಜ್ ಕ್ಯಾಲಿ ಬೇಸಿಕ್ಕಿಂದ ಶುರು ಮಾಡ್ತಾರೆ. ಮೂರು ಪ್ರಶ್ನೆಗೆ ಉತ್ತರ ಹುಡುಕ್ಬೇಕಾಗಿತ್ತು. ಮೊದಲನೇದು, ಪಕ್ಷಿಗಳು ಗ್ರಾವಿಟಿ ಕಣ್ ತಪ್ಪಿಸಿ ಟೇಕ್ ಆಫ್ ಆಗೋದಾದ್ರೂ ಹೇಗೆ? ಮೊದಲನೇ ಟೆಕ್ನಿಕ್ ಬಂದು ರೆಕ್ಕೆಯಿಂದ ಗಾಳಿನ ಕೆಳಗಡೆ ತಳ್ಳಿ ಲಿಫ್ಟ್ ಎನರ್ಜಿನ ಜನರೇಟ್ ಮಾಡಿ ಟೇಕ್ ಆಫ್ ಆಗುವಂಥ ಟೆಕ್ನಿಕ್ಕು. ಎರಡನೇ ಟೆಕ್ನಿಕ್ ಬಂದು ರೆಕ್ಕೆಯಿಂದ ಗಾಳಿಗೆ ಡಿಕ್ಕಿ ಹೊಡೆಯೋ ಮೂಲಕ ಲಿಫ್ಟ್ ಎನರ್ಜಿನ ಜನರೇಟ್ ಮಾಡಿ ಟೇಕ್ ಆಫ್ ಆಯ್ತವೆ. ಇದ್ರ ಎಕ್ಸಾಂಪಲ್ಲು, ನೀವು ಬಸ್ನಲ್ಲೋ ಕಾರ್ನಲ್ಲೋ ಟ್ರಾವೆಲ್ ಮಾಡಬೇಕಾದ್ರೆ ಕೈನ ಈ ರೀತಿ ಆಚೆ ಇಟ್ಕೊಂಡ್ರೆ ಲಿಫ್ಟ್ ಎನರ್ಜಿನ ನೀವು ಫೀಲ್ ಮಾಡ್ಬೋದು. ಇದೇ ಟೆಕ್ನಿಕ್ ಇದು. ಇಲ್ಲಿವರೆಗೂ ಇನ್ವೆಂಟರ್ಸ್ಗಳು ಮೊದಲನೇ ಟೆಕ್ನಿಕ್ನ ಯೂಸ್ ಮಾಡ್ತಿದ್ರು, ಅಂದ್ರೆ ರೆಕ್ಕೆ ಬಡಿಯೋ ಮೂಲಕ ಟೇಕ್ ಆಫ್ ಆಗುವಂತ ಟೆಕ್ನಿಕ್ಕು. ಇದು ಸಕ್ಸಸ್ ಆಗ್ತಿರ್ಲಿಲ್ಲ, ಯಾಕಂದ್ರೆ ರೆಕ್ಕೆ ಬಡಿಯೋ ಮೂಲಕ ಟೇಕ್ ಆಫ್ ಆಗೋಕ್ಕೆ ಎನರ್ಜಿ ಜಾಸ್ತಿ ಬೇಕಾಯ್ತದೆ. ಜಾರ್ಜ್ ಕ್ಯಾಲಿ ಮೊದಲನೇ ಸರಿ ಎರಡನೇ ಟೆಕ್ನಿಕ್ನ ಯೂಸ್ ಮಾಡ್ತಾರೆ, ಅಂದ್ರೆ ರೆಕ್ಕೆಯಿಂದ ಗಾಳಿ ಡಿಕ್ಕಿ ಹೊಡೆಯೋ ಮೂಲಕ ಲಿಫ್ಟ್ನ ಜನರೇಟ್ ಮಾಡುವಂಥ ಟೆಕ್ನಿಕ್ಕು. ಎರಡನೇ ಪ್ರಶ್ನೆ ಬಂದ್ಬಿಟ್ಟು, ಆ ಪಕ್ಷಿಗಳು ಟೇಕ್ ಆಫ್ ಏನೋ ಆಯ್ತವೆ, ಆದ್ರೆ ಗಾಳಿನ ಸೀಳ್ಕೊಂಡು ಮುಂದೆ ನುಗ್ಗೋದಾದ್ರೂ ಹೆಂಗೆ, ಅಂದ್ರೆ ಫಾರ್ವರ್ಡ್ ಮೋಷನ್ ಪಡ್ಕೊಳ್ಳೋದಾದ್ರೂ ಹೆಂಗೆ? ನೋಡಿ, ಇದು ಸಿಂಪಲ್ಲು. ರೆಕ್ಕೆಯಿಂದ ಗಾಳಿನ ಹಿಂದೆ ತಳ್ಳೋ ಮೂಲಕ ಥ್ರಸ್ಟ್ ಎನರ್ಜಿನ ಜನರೇಟ್ ಮಾಡಿ ಪಕ್ಷಿಗಳು ಫಾರ್ವರ್ಡ್ ಮೋಷನ್ನ ಪಡ್ಕೋತವೆ. ಈ ಐಡಿಯಾನ ಈಗ ಜಾರ್ಜ್ ಕ್ಯಾಲಿ ಆರ್ಟಿಫಿಷಿಯಲ್ ಆಗಿ ಥ್ರಸ್ಟ್ ಎನರ್ಜಿನ ಕ್ರಿಯೇಟ್ ಮಾಡುವಂಥದ್ದು ಏನಾರ ಒಂದು ಕಂಡುಹಿಡಿಬೇಕಾಗಿತ್ತು. ಏನಿದ್ರ ಸೊಲ್ಯೂಷನ್ನು? ಈ ಟೈಮಲ್ಲೇ ಜಾರ್ಜ್ ಸಿಲೆ ಇಂಜಿನು ಮತ್ತೆ ಪ್ರೊಫೈಲರ್ಸ್ನ ಏರೋಪ್ಲೇನ್ಗೆ ಹಾಕುವಂಥ ಐಡಿಯಾನ ಇನ್ವೆಂಟ್ ಮಾಡಿದ್ದು. ಇವಾಗಿನ ಟೈಮಲ್ಲೂ ಏರೋಪ್ಲೇನ್ಗಳಲ್ಲಿ ಥ್ರಸ್ಟ್ ಎನರ್ಜಿನ ಕ್ರಿಯೇಟ್ ಮಾಡೋಕ್ಕೆ ಪ್ರೊಫೆಲರ್ಸ್ ಮತ್ತೆ ಇಂಜಿನ್ಸೇ ಬಳಸೋದು. ಇನ್ವೆಂಟ್ ಮಾಡಿದ್ದೆ ಜಾರ್ಜ್ ಕ್ಯಾಲಿ. ಬಟ್ ಟ್ವಿಸ್ಟ್ ಏನು ಅಂದ್ರೆ ಅವ್ರ ಕೈಯಲ್ಲೇ ಇದನ್ನ ಪ್ರಾಕ್ಟಿಕಲಿ ಅವ್ರ ಗ್ಲೈಡರ್ಗೆ ಇಂಪ್ಲಿಮೆಂಟ್ ಮಾಡೋಕ್ಕಾಗಲಿಲ್ಲ. ಯಾಕಂದ್ರೆ ಅವಾಗಿನ ಟೈಮಲ್ಲಿ ಇನ್ನ ಇಂಟರ್ನಲ್ ಕಂಬರ್ಷನ್ ಇಂಜಿನ್ಗಳು ಇನ್ವೆಂಟ್ ಆಗಿರಲಿಲ್ಲ. ಇಂಟರ್ನಲ್ ಕಂಬರ್ಷನ್ ಇಂಜಿನ್ಗಳು ವೆಯ್ಟ್ ಕಮ್ಮಿ ಇರ್ತದೆ, ಸೊ ಏರೋಪ್ಲೇನ್ಗೆ ಸೂಟ್ ಆಯ್ತದೆ. First internal combustion engine invent ಆಗಿದೆ ಸಾವಿರದ ಎಂಟುನೂರ ಎಂಬತ್ತಾರರಲ್ಲಿ. ನಾನು ಹೇಳ್ತಿರೋ ಸ್ಟೋರಿ ಬಂದು ಸಾವಿರದ ಎಂಟುನೂರ ಹತ್ತರದ್ದು. ಅವಾಗಿನ ಟೈಮಲ್ಲೆಲ್ಲ ಎಕ್ಸ್ಟರ್ನಲ್ ಕಂಬರ್ಷನ್ ಇಂಜಿನ್ಗಳಿತ್ತು. ಎಕ್ಸಾಂಪಲ್ ಸ್ಟೀಮ್ ಇಂಜಿನ್ ಆಗಿರ್ಬೋದು. ಈ ಇಂಜಿನ್ಗಳು ದೊಡ್ಡ ದೊಡ್ಡ ಕ್ರೂಸರು, ಶಿಪ್ಪು, ರೈಲು ಈ ಥರದಕ್ಕೆ ಸೆಟ್ ಆಗೋದು. ಬಟ್ ಏರೋಪ್ಲೇನ್ ಸೆಟ್ ಆಯ್ತಿರಲಿಲ್ಲ, ಯಾಕಂದ್ರೆ ಈ ಎಕ್ಸ್ಟರ್ನಲ್ ಕಂಬಷನ್ ಇಂಜಿನ್ಗಳಿಂದ ತೂಕ ಜಾಸ್ತಿ ಇರ್ತದೆ. ಜಾರ್ಜ್ ಕ್ಯಾಲಿ ಬಹಳಷ್ಟು ಪ್ರಯತ್ನ ಪಡ್ತಾರೆ ಇಂಜಿನ್ನು ಮತ್ತೆ ಪ್ರೊಫೆಲರ್ಸ್ನ ಈ ಗ್ಲೈಡರ್ಗೆ ಹಾಕಕ್ಕೆ, ಬಟ್ ಆಗಲ್ಲ. ಸೊ ವಿಧಿ ಇಲ್ದಲೆ ಈ ಐಡಿಯಾನ ಅಲ್ಲೇ ಬಿಟ್ಟು ಮೂರನೇ ಪ್ರಶ್ನೆ ಹೋಗ್ತಾರೆ. ಪಕ್ಷಿಗಳು ಲಿಫ್ಟ್ ಎನರ್ಜಿನ ಜನರೇಟ್ ಮಾಡಿ ಟೇಕ್ ಆಫ್ ಆಯ್ತದೆ, ನೆಕ್ಸ್ಟು ಥ್ರಸ್ಟ್ ಎನರ್ಜಿನ ಜನರೇಟ್ ಮಾಡ್ಬಿಟ್ಟು ಫಾರ್ವರ್ಡ್ ಮೋಷನ್ನ ಪಡ್ಕೋತವೆ. ಆದ್ರೆ ಪಕ್ಷಿಗಳು ಡೈರೆಕ್ಷನ್ ಅಂದ್ರೆ ಲೆಫ್ಟ್ ಟು ರೈಟ್ ಆಗಿರ್ಬೋದು ಅಥವಾ ಪಿಚ್ಚು ಅಪ್ ಡೌನ್ ಆಗಿರ್ಬೋದು, ಇದನ್ನೆಲ್ಲ ಹೆಂಗ್ ಕಂಟ್ರೋಲ್ ಮಾಡ್ತವೆ? ನೋಡಿ, ಪಕ್ಷಿಗಳು ಇಲ್ಲೂ ಎರಡು ಟೆಕ್ನಿಕ್ನ ಯೂಸ್ ಮಾಡ್ತವೆ. ಮೊದಲನೇದು ಬಾಡಿ ವೆಯ್ಟ್ನ ರೈಟು ಲೆಫ್ಟು ಮುಂದೆ ಹಿಂದೆ ಶಿಫ್ಟ್ ಮಾಡೋ ಮೂಲಕ ಡೈರೆಕ್ಷನ್ ಮತ್ತೆ ಪಿಚ್ನ ಕಂಟ್ರೋಲ್ ಮಾಡ್ತವೆ. ಎರಡನೇ ಟೆಕ್ನಿಕ್ ಬಂದು ಆ, ರೆಕ್ಕೆ ಶೇಪ್ನ ಚೇಂಜ್ ಮಾಡೋ ಮೂಲಕ ಡೈರೆಕ್ಷನ್ ಮತ್ತೆ ಪಿಚ್ನ ಕಂಟ್ರೋಲ್ ಮಾಡ್ತವೆ. ಜಾರ್ಜ್ ಕ್ಯಾಲಿ ಮೊದಲನೇ ಟೆಕ್ನಿಕ್ನ ಯೂಸ್ ಮಾಡ್ತಾರೆ, ಅಂದ್ರೆ ಬಾಡಿ ವೆಯ್ಟ್ನ ಶಿಫ್ಟ್ ಮಾಡೋ ಮೂಲಕ ಕಂಟ್ರೋಲ್ ಮಾಡುವಂಥ ಟೆಕ್ನಿಕ್, ಬಾಡಿ ವೆಯ್ಟ್ನ ಶಿಫ್ಟ್ ಮಾಡೋ ಮೂಲಕ ಡೈರೆಕ್ಷನ್ನ ಕಂಟ್ರೋಲ್ ಮಾಡುವಂಥ ಟೆಕ್ನಿಕ್. ಈ ಮೂರು ಟೆಕ್ನಿಕ್ಗಳನ್ನ ಯೂಸ್ ಮಾಡಿಕೊಂಡು ಸಾವಿರದ ಎಂಟುನೂರ ಹನ್ನೆರಡರಲ್ಲಿ ಈ ಫುಲ್ ಸೈಜ್ ಗ್ಲೈಡರ್ನ ರೆಡಿ ಮಾಡಿದ್ರು. ನೋಡಿ, ಇದೇ ಆ ಗ್ಲೈಡರ್ ಇನ್ ರಿಯಲ್ ಫೋಟೋ. ಹತ್ತಡಿ ಉದ್ದ ಹತ್ತಡಿ ಅಗಲ ರೆಕ್ಕೆ, ಒಬ್ಬ ಪೈಲಟ್ ಕೂತ್ಕೊಳ್ಬಹುದಾದಂಥ ಕ್ಯಾಬಿನ್ನು, ಸ್ಟೆಬಿಲಿಟಿ ಮೇಂಟೈನ್ ಮಾಡೋಕ್ಕೆ ಟೇಲು ಮತ್ತೆ ಟೇಕ್ ಆಫ್ ಲ್ಯಾಂಡಿಂಗ್ಗೆ ಚಕ್ರ. ಒಂದಷ್ಟು ಡೇಟಾ ಈ ಮೊದಲನೇ ಗ್ಲೈಡರ್ ಇನ್ ಪೈಲಟ್ ಬಂದು ಜಾರ್ಜ್ ಕ್ಯಾಲಿ ಅವ್ರ ಮೊಮ್ಮಗ ಅಂತ ಹೇಳೋದು. ಇನ್ನೊಂದಷ್ಟು ಡೇಟಾ ಜಾರ್ಜ್ ಕ್ಯಾಲಿ ಅವರ ಡ್ರೈವರ್ ಅಂತ ಹೇಳ್ತವೆ. ಇದ್ರ ಬಗ್ಗೆ ಸರಿಯಾದ ಇನ್ಫಾರ್ಮೇಶನ್ ಇಲ್ಲ. ಮೊದಲಿಗೆ ಈ ಗ್ಲೈಡರ್ನ ಟೇಕ್ ಆಫ್ ಮಾಡೋಕ್ಕೆ ಗಾಳಿನ ರೆಕ್ಕೆಗೆ ಡಿಕ್ಕಿ ಹೊಡಿಸ್ಬೇಕಾಗಿತ್ತು. ಇವಾಗಿನ ಟೈಮಲ್ಲಿ ಇಂಜಿನ್ನು ಮತ್ತೆ ಪ್ರೊಫೆಲರ್ ಸಹಾಯದಿಂದ ಈ ಕೆಲಸ ಮಾಡ್ತಾರೆ. ಈ ಗ್ಲೈಡರ್ಗೆ ಇಂಜಿನ್ ಮತ್ತೆ ಪ್ರೊಫೆಲರ್ಸ್ ಇರಲಿಲ್ಲ. ಸೊ ಒಂದು ಕುದುರೆ ಗಾಡಿಯಿಂದ ಗ್ಲೈಡರ್ನ ಸ್ವಲ್ಪ ದೂರ ಎಳ್ಕೊಂಡೋಗಿ ಗ್ಲೈಡರು ಟೇಕ್ ಆಫ್ ಆಯ್ತಿದ್ದಂಗೆ ಹಗ್ಗನ್ ಕಟ್ ಮಾಡ್ತಾರೆ. ಈ ಗ್ಲೈಡರು ಇವ್ರುಗಳು ಎಕ್ಸ್ಪೆಕ್ಟ್ ಮಾಡಿದಷ್ಟು ಹೈಟ್ಗೆ ಟೇಕ್ ಆಫ್ ಆಗಿರ್ಲಿಲ್ಲ, ಬಟ್ ಒಂದು ರೇಂಜಿಗೆ ಟೇಕ್ ಆಫ್ ಆಗಿತ್ತು. ಎರಡನೇದು ಬಾಡಿ ವೆಯ್ಟ್ನ ಶಿಫ್ಟ್ ಮಾಡೋ ಮೂಲಕ ಕಂಟ್ರೋಲ್ ಮಾಡೋರು. ಕಂಟ್ರೋಲ್ ಕೂಡ ಅಷ್ಟು ಚೆನ್ನಾಗಿ ಆಗ್ಲಿಲ್ಲ ಈ ಗ್ಲೈಡರ್ ಎಲ್ಲ ಅವತ್ತು. ಇನ್ನು ಮೂರನೇದು ಜಾಸ್ತಿ ದೂರ ಕೂಡ ಈ ಗ್ಲೈಡರ್ ಆಡ್ಲಿಲ್ಲ, ಯಾಕಂದ್ರೆ ಇದರಲ್ಲಿ ಇಂಜಿನ್ ಆಗಲಿ ಪ್ರೊಫೈಲರ್ಸ್ ಆಗಲಿ ಇರಲಿಲ್ಲ. ಬಟ್ ಹಂಗೋ ಹಿಂಗೋ ಮಾಡಿ ಸೇಫ್ ಲ್ಯಾಂಡಿಂಗ್ ಮಾಡ್ತಾರೆ. ನೋಡಿ, ಇದನ್ನ ಫೇಲ್ಯೂರ್ ಅಂತ ನಾವ್ ಹೇಳಕ್ಕಾಗಲ್ಲ, ಒಂದಷ್ಟು ಪ್ರಾಬ್ಲಮ್ಸ್ಗಳು ಇನ್ನ ಇದ್ದವು ಈ ಗ್ಲೈಡರ್ ಅಲ್ಲಿ. ಆದ್ರೆ ಜಾರ್ಜ್ ಕ್ಯಾಲಿ ಆ ಟೈಮಲ್ಲಿ ಇದ್ದಂಥ ಟೆಕ್ನಾಲಜಿ ಮತ್ತೆ ರಿಸೋರ್ಸಸ್ಗಳನ್ನ ಯೂಸ್ ಮಾಡ್ಕೊಂಡು ಇಷ್ಟರ ಮಟ್ಟಿಗೆ ಅಚೀವ್ ಮಾಡಿದ್ರು. ಇದೆಲ್ಲ ಮಾಡೋ ಅಷ್ಟರಲ್ಲಿ ಜಾರ್ಜ್ ಕ್ಯಾಲಿ ಅವ್ರ ವಯಸ್ಸು ಬಂದು ಎಂಬತ್ತೊಂದು. ಈ ಗ್ಲೈಡರ್ ಆರಿಸಿದ ಕೆಲವೇ ವರ್ಷಕ್ಕೆ ಅವರು ತೀರೋಗ್ತಾರೆ. ಮುಂದೆ ಜಾರ್ಜ್ ಕ್ಯಾಲಿ ಸತ್ತೋದ್ಮೇಲೆ ಈ ಗ್ಲೈಡಿಂಗ್ ಟೆಕ್ನಾಲಜಿನೂ ಒಂಥರ ಸತ್ತೋಗ್ಬಿಟ್ಟಿತ್ತು. ಯಾಕಂದ್ರೆ ಅವಾಗಿನ ಟೈಮಲ್ಲಿ ಇನ್ನ ಪೇಪರ್ ಮೀಡಿಯಾ ಬಂದಿರಲಿಲ್ಲ. ಸೊ ರೆಕ್ಕೆ ಬಡಿದಲ್ಲೇ ಗ್ಲೈಡಿಂಗ್ ಮಾಡಿಕೊಂಡು ಹಾರಾಡುವಂಥ ಒಂದು ಟೆಕ್ನಾಲಜಿ ಐತೆ ಅನ್ನೋದು ಪ್ರಪಂಚಕ್ಕೆ ಗೊತ್ತೇ ಇರಲಿಲ್ಲ ಅವಾಗ. ನೆಕ್ಸ್ಟು ನೆಕ್ಸ್ಟ್ ಈ ಗ್ಲೈಡಿಂಗ್ ಟೆಕ್ನಾಲಜಿನ ಇಡೀ ಪ್ರಪಂಚಕ್ಕೆ ಪರಿಚಯ ಮಾಡಿದ್ದು ಓಟೋ ಲಿಲಿಂಟಲ್. ನೋಡಿ, ಓಟೋ ಲಿಲಿಂಟಲ್ಲು ಜರ್ಮನಿನವರು. ಲಿಲಿಂಟಲ್ಗೆ ಏರೋಪ್ಲೇನ್ ಇನ್ವೆಂಟ್ ಮಾಡೋ ಅಂತ ಆಸೆ ಇರಲಿಲ್ಲ. ಸಾವಿರದ ಎಂಟುನೂರ ಹನ್ನೆರಡರಲ್ಲಿ ಜಾರ್ಜ್ ಕ್ಯಾಲಿ ಆರಿಸಿದ್ರಲ್ಲ ಫುಲ್ ಸೈಜ್ ಗ್ಲೈಡರ್, ಆ ಗ್ಲೈಡರಿನ ರೆಕ್ಕೆ ಐಡಿಯಾನ ಲಿಲಿಂಟಲ್ ತಗೊಂಡು ನೇತಾಡ್ಕೊಂಡು ಆರೋ ತರ ಒಂದು ಸ್ವಂತ ಡಿಸೈನ್ ಮಾಡಿ ಹ್ಯಾಂಡ್ ಗ್ಲೈಡಿಂಗ್ ಮಾಡ್ತಿದ್ರು. ನೋಡಿ, ಇಷ್ಟೊತ್ತಿಗಾಗಲೇ ಪೇಪರ್ ಮೀಡಿಯಾ ಬಂದಿತ್ತು. ಸೊ ಲಿಲಿಂಟಲ್ ಮಾಡ್ತಿದ್ದಂಥ ಗ್ಲೈಡಿಂಗ್ ಎಕ್ಸ್ಪೆರಿಮೆಂಟ್ಗಳು ಫೋಟೋ ಅವಾಗಿನ ಟೈಮಲ್ಲಿ ಪೇಪರಲ್ಲಿ ಬರೋದು. ಈ ಎಕ್ಸ್ಪೆರಿಮೆಂಟ್ ಎಲ್ಲ ಜರ್ಮನಿಲಿ ನಡೀತೈತೆ. ಬಟ್ ಲಿಲಿಂಟಲ್ಗೆ ಅಮೇರಿಕದಲ್ಲಿ ಇಬ್ರು ಅಣ್ತಮ್ಮಂದ್ರು ಅಭಿಮಾನಿಗಳಿದ್ರು, the right brothers ಅಂತ. ಈ ರೈಟ್ ಬ್ರದರ್ಸ್ ಬೆಳಗ್ಗೆಯಿಂದ ಸಂಜೆ ಅವ್ರ ಕಂಪ್ನಿಲಿ ಕೆಲಸ ಮಾಡೋರು. ಸಂಜೆ ಮೇಲೆ ಫ್ರೀ ಟೈಮ್ ಸಿಕ್ಕಿದಾಗ ಲಿಲಿಂಟಲ್ ಮಾಡ್ತಿದ್ದಂಥ ಗ್ಲೈಡಿಂಗ್ ಎಕ್ಸ್ಪೆರಿಮೆಂಟ್ ಬಗ್ಗೆ ಓದೋರು. ರೈಟ್ ಬ್ರದರ್ಸ್ಗೆ ಏರೋಪ್ಲೇನ್ ಇನ್ವೆಂಟ್ ಮಾಡಬೇಕು ಅನ್ನೋ ಆಸೆ ಏನಿರಲಿಲ್ಲ, ಆದ್ರೆ ಜಸ್ಟ್ ಲಿಲಿಂಟಲ್ ಮಾಡ್ತಿದ್ದಂಥ ಎಕ್ಸ್ಪೆರಿಮೆಂಟ್ಗಳನ್ನ ನೋಡ್ತಿದ್ರು ಅಷ್ಟೇ. ಇದಾಗಿ ಕರೆಕ್ಟಾಗಿ ಒಂಬತ್ತು ವರ್ಷಕ್ಕೆ ಪ್ರಪಂಚದ ಮೊದಲನೇ ಏರೋಪ್ಲೇನ್ ಇನ್ವೆಂಟ್ ಆಯ್ತದೆ. ಅಂಡ್ ಇದನ್ನ ಇನ್ವೆಂಟ್ ಮಾಡಿದವರು ರೈಟ್ ಬ್ರದರ್ಸು. ಆಕ್ಚುಲಿ ಮ್ಯಾಟ್ರ್ ಏನು ಅಂದ್ರೆ, ಆಗಸ್ಟ್ ಹತ್ತು ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಲಿಲಿಂಟಲ್ಲು ವೀಕೆಂಡಲ್ಲಿ ಗ್ಲೈಡಿಂಗ್ ಮಾಡ್ತಿದ್ದು. ಸೊ ಅವತ್ತು ಶನಿವಾರ ಮಧ್ಯಾಹ್ನ ಟೈಮು ನಲವತ್ತೊಂಬತ್ತು ಅಡಿಯಲ್ಲಿ ಗ್ಲೈಡಿಂಗ್ ಮಾಡ್ತಿರ್ತಾರೆ. ಏನಾಯ್ತೋ ಗೊತ್ತಿಲ್ಲ, ಬಟ್ ಗ್ಲೈಡರ್ ಕಂಟ್ರೋಲ್ ತಪ್ಪಿ ನಲವತ್ತೊಂಬತ್ತು ಅಡಿ ಹೈಟಿಂದ ಕೆಳಗಡೆ ಬಿದ್ದು ಲಿಲಿಂಟಲ್ಲು ತೀರೋಗ್ತಾರೆ. ರೈಟ್ ಬ್ರದರ್ಸು ಅವ್ರ ಸೈಕಲ್ ಮ್ಯಾನುಫ್ಯಾಕ್ಚರ್ ಕಂಪ್ನಿನ ಬಿಟ್ಟು ಏರೋಪ್ಲೇನ್ನ ಇನ್ವೆಂಟ್ ಮಾಡಬೇಕು ಅಂತ ಡಿಸೈಡ್ ಮಾಡೋಕ್ಕೆ ಈ ಲಿಲಿಂಟಲ್ ಡೆತ್ ಇನ್ಸಿಡೆಂಟೇ ಕಾರಣ. ಈ ಎಕ್ಸ್ಪೆರಿಮೆಂಟ್ನ ಮಾಡೋಕ್ಕೆ ಇವ್ರು ಚೂಸ್ ಮಾಡುವಂಥ ಜಾಗ ಅಮೇರಿಕದಲ್ಲೇ ಇರುವಂಥ ಕಿಟ್ಟಿ ಹೌಕ್ ಅನ್ನೋ ಮರಳುಗಾಡು. ಇದೇ ಜಾಗನ ಚೂಸ್ ಮಾಡೋಕ್ಕೆ ಕಾರಣ ಬಂದು, ಒಂದು ಇಲ್ಲಿ ಜನರು ಕಾಟ ಇರಲಿಲ್ಲ, ಇನ್ನ ಒಂದು ಎಕ್ಸ್ಪೆರಿಮೆಂಟ್ಗೆ ಸಹಾಯ ಆಗುವಂಥ ಗಾಳಿ ಇತ್ತಿಲ್ಲಿ. ಸ್ಟಾರ್ಟಿಂಗ್ ವರ್ಷ ರೈಟ್ ಬ್ರದರ್ಸು ಯಾವುದೇ ರೀತಿ ಎಕ್ಸ್ಪೆರಿಮೆಂಟ್ ಮಾಡಲ್ಲ, ಜಸ್ಟ್ ಇಲ್ಲಿವರೆಗೂ ಏನೇನು ಎಕ್ಸ್ಪೆರಿಮೆಂಟ್ ಆಗಾಯ್ತೋ ಅದನ್ನೆಲ್ಲ ಒಂದೊಂದಾಗೆ ಸ್ಟಡಿ ಮಾಡ್ತಾ ಬರ್ತಾರೆ. ಇದೆಲ್ಲ ಸ್ಟಡಿ ಮಾಡಾದ್ಮೇಲೆ ಮೂರು ಪ್ರಾಬ್ಲಮ್ನ ಸಾಲ್ವ್ ಮಾಡಿದ್ರೆ ಪ್ರಪಂಚದ ಮೊದಲನೇ ಏರೋಪ್ಲೇನ್ನ ಇನ್ವೆಂಟ್ ಮಾಡ್ಬೋದು ಅಂತ ಕಂಡುಹಿಡಿತಾರೆ. ಏನ್ ಆ ಮೂರು ಪ್ರಾಬ್ಲಮ್ಮು? ಮೊದಲನೇದು ಲಿಫ್ಟ್ ಪ್ರಾಬ್ಲಮ್ಮು. ನೋಡಿ, ಲಿಲಿಂಟಲ್ಲು ಮತ್ತೆ ಜಾರ್ಜ್ ಕ್ಯಾಲಿ ನೂರಾರು ಥರ ಎಕ್ಸ್ಪೆರಿಮೆಂಟ್ ಮಾಡಿ ರೆಕ್ಕೆ ಶೇಪು, ರೆಕ್ಕೆ ಸೈಜು ಮತ್ತೆ ರೆಕ್ಕೆ ವಿಡ್ತು ಇವೆಲ್ಲ ಎಷ್ಟಿರಬೇಕು ಅನ್ನೋ ಡೇಟಾನ ಸ್ಟೋರ್ ಮಾಡಿದ್ರು. ರೈಟ್ ಬ್ರದರ್ಸು ಈ ಡೇಟಾನ ಯೂಸ್ ಮಾಡ್ಕೋತಾರೆ. ರೈಟ್ ಬ್ರದರ್ಸು ಚೇಂಜ್ ಅಂತ ಮಾಡಿದ್ದು ಒಂದ್ ರೆಕ್ಕೆ ಇದ್ದಿದ್ನ ಎರಡು ರೆಕ್ಕೆ ಮಾಡ್ತಾರೆ. ಇದರಿಂದ ಓವರ್ ಆಲ್ ರೆಕ್ಕೆ ಸ್ಟ್ರೆಂತ್ ಜಾಸ್ತಿ ಆಯ್ತದೆ. ಎರಡನೇ ಪ್ರಾಬ್ಲಮ್ ಬಂದು ಕಂಟ್ರೋಲ್ ಪ್ರಾಬ್ಲಮ್.
ನೋಡಿ, ಲಿಲಿಂಟಲ್ ಆಗಲಿ ಜಾರ್ಜ್ ಕ್ಯಾಲಿ ಆಗಲಿ ಬಾಡಿ ವೆಯ್ಟ್ನ ಶಿಫ್ಟ್ ಮಾಡೋ ಮೂಲಕ ಕಂಪ್ಲೀಟ್ ಪ್ಲೇನ್ನ ಕಂಟ್ರೋಲ್ ಮಾಡ್ತಿದ್ರು. ಆದರೆ ಈ ಟೆಕ್ನಿಕ್ಕು ಅಷ್ಟಾಗಿ ವರ್ಕ್ ಆಗ್ತಿರಲಿಲ್ಲ. ಲಿಲಿಂಟಲ್ ಸತ್ತಿದ್ ಕೂಡ ಇದೇ ಕಂಟ್ರೋಲ್ ಪ್ರಾಬ್ಲಮ್ ಇಂದ ಅಲ್ವಾ? ನಾನು ನಿಮ್ಗೆ ಅವಾಗಲೇ ಹೇಳಿದ್ದೆ, ಪಕ್ಷಿಗಳು ಎರಡು ಟೆಕ್ನಿಕ್ನ ಯೂಸ್ ಮಾಡ್ತವೆ ಡೈರೆಕ್ಷನ್ ಮತ್ತೆ ಪಿಚ್ನ ಕಂಟ್ರೋಲ್ ಮಾಡೋಕ್ಕೆ. ಒಂದು ಒಂದು ಬಾಡಿ ವೆಯ್ಟ್ನ ಶಿಫ್ಟ್ ಮಾಡೋ ಮೂಲಕ ಡೈರೆಕ್ಷನ್ ಮತ್ತೆ ಪಿಚ್ನ ಕಂಟ್ರೋಲ್ ಮಾಡ್ತವೆ. ಎರಡನೇ ಟೆಕ್ನಿಕ್ ಬಂದು ರೆಕ್ಕೆ ಶೇಪ್ನ ಚೇಂಜ್ ಮಾಡೋ ಮೂಲಕ ಡೈರೆಕ್ಷನ್ ಮತ್ತೆ ಪಿಚ್ನ ಕಂಟ್ರೋಲ್ ಮಾಡ್ತವೆ. ಸೊ ಮೊದಲನೇ ಟೆಕ್ನಿಕ್ ಅಂತೂ ಯೂಸ್ ಆಗ್ತಿರ್ಲಿಲ್ಲ. ರೈಟ್ ಬ್ರದರ್ಸ್ ಈ ಎರಡನೇ ಟೆಕ್ನಿಕ್ ಇಂದ ಐಡಿಯಾ ತಗೊಂಡು ವಿಂಗ್ ರ್ಯಾಪಿಂಗ್ ಅನ್ನೋ ಅದ್ಭುತವಾಗಿರುವಂಥ ಟೆಕ್ನಾಲಜಿನ ಇನ್ವೆಂಟ್ ಮಾಡ್ತಾರೆ. ಈ ವಿಂಗ್ ರ್ಯಾಪಿಂಗ್ ಟೆಕ್ನಾಲಜಿ ಎಷ್ಟು ಅದ್ಭುತವಾಗೈತೆ ಅಂದ್ರೆ, ಇವಾಗಿನ ಟೈಮ್ನಲ್ಲೂ ಏರೋಪ್ಲೇನ್ನ ಕಂಟ್ರೋಲ್ ಮಾಡೋಕ್ಕೆ ಇದೇ ವಿಂಗ್ ರ್ಯಾಪಿಂಗ್ ಟೆಕ್ನಿಕ್ನ ಯೂಸ್ ಮಾಡೋದು. ಏನಿದು ವಿಂಗ್ ರ್ಯಾಪಿಂಗು? ವಿಂಗ್ ಅಂದ್ರೆ ರೆಕ್ಕೆ, ರ್ಯಾಪಿಂಗ್ ಅಂದ್ರೆ ಹಗ್ಗದ ಮೂಲಕ ರೆಕ್ಕೆ ತುದಿಗಳನ್ನ ಕಟ್ಟಿರೋರು. ಈಗ ಎಕ್ಸಾಂಪಲ್ ಫ್ಲೈಟ್ನ ಲೆಫ್ಟ್ ಟರ್ನ್ ಮಾಡಬೇಕು ಅಂತ ಅನ್ಕೊಳ್ಳಿ, ಅವಾಗ ಪೈಲಟ್ ರೈಟ್ ಸೈಡಿನ ರೆಕ್ಕೆನ ಹಗ್ಗದ ಮೂಲಕ ಮೇಲ್ಗಡೆಗೆ ಬೆಂಡ್ ಮಾಡೋರು. ಈ ತರ ಆದಾಗ ರೈಟ್ ಸೈಡಿನ ರೆಕ್ಕೆಗೆ ಏರ್ ಫ್ಲೋ ಜಾಸ್ತಿ ಆಗೋದು. ಏರ್ ಫ್ಲೋ ಜಾಸ್ತಿ ಆದಾಗ ರೈಟ್ ಸೈಡಿನ ರೆಕ್ಕೆ ಲೆಫ್ಟ್ ಸೈಡಿನ ರೆಕ್ಕೆಗಿಂತ ಜಾಸ್ತಿ ಲಿಫ್ಟ್ನ ಜನರೇಟ್ ಮಾಡೋದು. ಇದ್ರ final result complete flight left turn ಆಗೋದು. ನೋಡಿ, ರೈಟ್ ಬ್ರದರ್ಸು ಡೈರೆಕ್ಷನ್ನ ಕಂಟ್ರೋಲ್ ಮಾಡೋಕ್ಕೆ ಈ ವಿಂಗ್ ರ್ಯಾಪಿಂಗ್ ಟೆಕ್ನಿಕ್ನ ಯೂಸ್ ಮಾಡೋರು. ಆದರೆ ಪಿಚ್ನ ಕಂಟ್ರೋಲ್ ಮಾಡಬೇಕಿತ್ತಲ್ಲ, ಅಂದರೆ ಅಪ್ಪು ಡೌನ್ಗೆ, ಇದಕ್ಕೆ ಈ ಥರದೊಂದು ಎಲಿವೇಟರ್ ಹಾಕಿದ್ರು. ಈ ಎಲಿವೇಟರ್ನ ಮೇಲೆ ಕೆಳಗಡೆ ಮಾಡೋ ಮೂಲಕ ಪಿಚ್ನ ಕಂಟ್ರೋಲ್ ಮಾಡೋರು. ಇವಾಗಿನ ಟೈಮಲ್ಲಿ ಈ ಎಲಿವೇಟರು ಏರೋಪ್ಲೇನಿನ ಹಿಂದೆ ಇರ್ತದೆ. ಒಂದು ಲಿಫ್ಟ್ ಪ್ರಾಬ್ಲಮ್ ಸಾಲ್ವ್ ಆಗಿತ್ತು, ಎರಡನೇದು ಕಂಟ್ರೋಲ್ ಪ್ರಾಬ್ಲಮ್ ಸಾಲ್ವ್ ಆಗಿತ್ತು. ಈಗ ಮೂರನೇ ಪ್ರಾಬ್ಲಮ್ ಮೂರನೇ ಪ್ರಾಬ್ಲಮ್ ಬಂದು ಥ್ರಸ್ಟ್ ಎನರ್ಜಿನ ಕ್ರಿಯೇಟ್ ಮಾಡುವಂಥ ಪ್ರಾಬ್ಲಮ್. ನೋಡಿ, ಜಾರ್ಜ್ ಸಿಲೆ ಸಾವಿರದ ಎಂಟುನೂರ ಹನ್ನೆರಡರಲ್ಲೇ ಇಂಜಿನ್ನು ಮತ್ತೆ ಪ್ರೊಫೆಲರ್ಸ್ನ ಏರೋಪ್ಲೇನಿಗೆ ಹಾಕಿ ಥ್ರಸ್ಟ್ ಎನರ್ಜಿನ ಕ್ರಿಯೇಟ್ ಮಾಡ್ಬೋದು ಅನ್ನೋ ಐಡಿಯಾನ ಇನ್ವೆಂಟ್ ಮಾಡಿದ್ರು. ಬಟ್ ಅವ್ರ ಕೈಯಲ್ಲೇ ಪ್ರಾಕ್ಟಿಕಲಿ ಸಾಧ್ಯವಾಗಿರಲಿಲ್ಲ, ಯಾಕಂದ್ರೆ ಆವಾಗಿನ ಟೈಮಲ್ಲಿ ಇಂಟರ್ನಲ್ ಕಂಬರ್ಷನ್ ಇಂಜಿನ್ ಇರಲಿಲ್ಲ. ಆದರೆ ರೈಟ್ ಬ್ರದರ್ಸ್ ಟೈಮ್ನಲ್ಲಿ ಇಂಟರ್ನಲ್ ಕಂಬರ್ಷನ್ ಇಂಜಿನ್ಗಳು ಇನ್ವೆಂಟ್ ಆಗಿದ್ದು. ರೈಟ್ ಬ್ರದರ್ಸು ಮೊದಲಿಗೆ ಒಂದಷ್ಟು ಇಂಟರ್ನಲ್ ಕಂಬರ್ಷನ್ ಇಂಜಿನ್ಗಳನ್ನ ಇವ್ರು ರೆಡಿ ಮಾಡ್ತಿರೋಂಥ ಗ್ಲೈಡರ್ಗೆ ಹಾಕೋಕ್ಕೆ ಟ್ರೈ ಮಾಡ್ತಾರೆ. ಬಟ್ ಈ ಇಂಜಿನ್ಗಳು ತೂಕ ಜಾಸ್ತಿ ಬರ್ತಿತ್ತು. ಫೈನಲಿ ವಾಪಸ್ ಗ್ಯಾರೇಜ್ಗೆ ಹೋಗಿ ಇವ್ರ ಮೆಕ್ಯಾನಿಕ್ ಸಹಾಯದಿಂದ ಹನ್ನೆರಡು ಎಚ್ ಪಿ ಇಂಜಿನನ್ನು ತಯಾರು ಮಾಡ್ತಾರೆ. ತಯಾರು ಮಾಡಿರೋಂಥ ಈ ಹನ್ನೆರಡು ಎಚ್ ಪಿ ಇಂಜಿನ್ನ ಇವ್ರು ರೆಡಿ ಮಾಡಿರೋಂಥ ಫ್ಲೈಯಿಂಗ್ ಮಿಷಿನ್ ಮಧ್ಯದಲ್ಲಿ ಇಟ್ಟು, ಆ ಕಡೆ ಈ ಕಡೆ ಪ್ರೊಫೆಲರ್ಸ್ ಇಟ್ಟು ಕನೆಕ್ಷನ್ ಕೊಟ್ಟು ಈ ಇಂಜಿನ್ ಪ್ರಾಬ್ಲಮ್ನ ಸಾಲ್ವ್ ಮಾಡ್ತಾರೆ. ಸೊ ರೈಟ್ ಬ್ರದರ್ಸು ಮೂರು ಪ್ರಾಬ್ಲಮ್ನ ಸಾಲ್ವ್ ಮಾಡಿದರು. ಒಂದು ಲಿಫ್ಟ್ ಪ್ರಾಬ್ಲಮ್ಮು, ಇನ್ನೊಂದು ಥ್ರಸ್ಟ್ ಪ್ರಾಬ್ಲಮ್ಮು, ಮೂರನೇದು ಕಂಟ್ರೋಲ್ ಪ್ರಾಬ್ಲಮ್. ಓಟೋ ಲಿಲಿಂಟಲ್ ಸತ್ತಿದ್ದು ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ. ಇವರು ಈ ಇನೋವೇಷನ್ನ ಸ್ಟಾರ್ಟ್ ಮಾಡಿದ್ದು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಲ್ಲಿ. ಇದೆಲ್ಲ ಆಗೋ ಅಷ್ಟರಲ್ಲಿ ನಾಲ್ಕು ವರ್ಷ ಆಗಿತ್ತು. ಅಂದರೆ ಸಾವಿರದ ಒಂಬೈನೂರ ಮೂರರಲ್ಲಿ ಪ್ರಪಂಚದ ಮೊದಲನೇ ಏರೋಪ್ಲೇನ್ ಇನ್ವೆಂಟ್ ಆಗಿತ್ತು. ನೋಡಿ, ಇದೇ ಪ್ರಪಂಚದ ಮೊದಲನೇ ಏರೋಪ್ಲೇನಿನ ಫೋಟೋ. ಪ್ರಪಂಚದ ಮೊದಲನೇ ಏರೋಪ್ಲೇನ್ಗೆ ಯಾರು ಪೈಲಟ್ ಅಂತ ಚೂಸ್ ಮಾಡೋಕ್ಕೆ ಇಬ್ರು ರೈಟ್ ಬ್ರದರ್ಸ್ನು ಕಾಯಿನ್ ಟಾಸ್ ಮಾಡ್ತಾರೆ.
ಈ ಟಾಸ್ನ ಅಣ್ಣ ಅಂದ್ರೆ ಆರ್ವಿಲ್ ರೈಟ್ ಗೆಲ್ತಾರೆ. ಸೊ ಪ್ರಪಂಚದ ಮೊದಲನೇ ಏರೋಪ್ಲೇನ್ ಪೈಲಟ್ ಬಂದು ಆರ್ವಿಲ್ ರೈಟ್. ಒಂದು ನಲವತ್ತರಿಂದ ನಲವತ್ತೈದು ಅಡಿ ಟ್ರ್ಯಾಕ್ ಮೇಲೆ ಈ ರೈಟ್ ಫ್ಲೈಯರ್ನ ಮೂವ್ ಮಾಡಿದಾಗ ಒಳ್ಳೆ ಟೇಕ್ ಆಫ್ ಪಡ್ಕೋತದೆ. ನೆಕ್ಸ್ಟ್ ಭೂಮಿಯಿಂದ ಸ್ವಲ್ಪ ಹೈಟ್ ಹೋಯ್ತಿದ್ದಂಗೆ ಆರ್ವಿಲ್ ರೈಟು ಎಲಿವೇಟರ್ ಡೈರೆಕ್ಷನ್ನ ಡೌನ್ ಮಾಡ್ತಾರೆ. ಆವಾಗ ಕಂಪ್ಲೀಟ್ ಫ್ಲೈಟು ಸ್ಟ್ರೈಟ್ ಆಯ್ತದೆ. ನೆಕ್ಸ್ಟು ಹಗ್ಗದ ಮೂಲಕ ಲೆಫ್ಟ್ ಸೈಡಿನ ರೆಕ್ಕೆನ ಅಪ್ ಸೈಡ್ಗೆ
ಬೆಂಡ್ ಮಾಡಿದಾಗ ಕಂಪ್ಲೀಟ್ ಫ್ಲೈಟು ರೈಟ್ ಟರ್ನ್ ಆಯ್ತದೆ.
ಆರ್ವಿಲ್ ರೈಟ್ ಬೇಕಾಗಿದ್ರೆ ಇದನ್ನ ಜಾಸ್ತಿ ಹೊತ್ತು ಆರಿಸ್ಬೋದಾಗಿತ್ತು, ಬಟ್ ರಿಸ್ಕ್ ತಗೊಳ್ಳೋದು ಬೇಡ ಅಂತ ಸೇಫ್ ಲ್ಯಾಂಡಿಂಗ್ ಮಾಡ್ಬಿಡ್ತಾರೆ. ಸೊ ಪ್ರಪಂಚದ ಮೊದಲನೇ ಏರೋಪ್ಲೇನ್ ಹಾರಿದ್ದು ಬರೀ ಮೂವತ್ತು ಸೆಕೆಂಡ್ ಮಾತ್ರ. ಆ ಟೈಮಲ್ಲಿ ಒಂದು ನಾಲ್ಕು ಜನ ಅಕ್ಕಪಕ್ಕದ ಹಳ್ಳಿ ಜನರಿದ್ರು, ಮತ್ತೆ ಒಬ್ರು ಟಿ ಡ್ಯಾನಿಯಲ್ಸ್ ಅನ್ನೋ ಜರ್ನಲಿಸ್ಟ್ ಇದ್ರು. ಅವರು ಒಂದು ಫೋಟೋ ತೆಗೆದು ಈ ಹಿಸ್ಟಾರಿಕ್ ಮೂವ್ಮೆಂಟ್ನ ಇಡೀ ಪ್ರಪಂಚ ನೋಡೋ ಹಂಗೆ ಮಾಡ್ತಾರೆ. ಟೆಕ್ನಾಲಜಿ ಅಪ್ಡೇಟ್ ಆಗ್ತಿರೋದ್ರಿಂದ ಈ ರೈಟ್ ಫ್ಲೇಯರ್ಗೂ ಇವಾಗಿನ ಏರೋಪ್ಲೇನ್ಗಳಿಗೂ ಅಜಗಜಾಂತರ ವ್ಯತ್ಯಾಸ ಇದ್ರೂ ಇವಾಗಿನ ಟೈಮಲ್ಲೂ ರೆಕ್ಕೆನ ಗಾಳಿಗೆ ಡಿಕ್ಕಿ ಹೊಡೆಯೋ ಮೂಲಕನೇ ಟೇಕ್ ಆಫ್ ಆಗೋದು. ನೆಕ್ಸ್ಟು ಕಂಟ್ರೋಲ್ಗೂ ವಿಂಗ್ ರ್ಯಾಪಿಂಗ್ ಟೆಕ್ನಿಕ್ ಯೂಸ್ ಆಗೋದು. ಬಟ್ ಅವಾಗ ಹಗ್ಗದ ಮೂಲಕ ರೆಕ್ಕೆ ಶೇಪ್ನ ಚೇಂಜ್ ಮಾಡೋರು, ಈಗ ಏರ್ ಫಾಯಿಲ್ ಮೂಲಕ ರೆಕ್ಕೆ ಶೇಪ್ನ ಚೇಂಜ್ ಮಾಡ್ತಾರೆ. ಮೂರನೇದು ಥ್ರಸ್ಟ್ ಎನರ್ಜಿನ ಕ್ರಿಯೇಟ್ ಮಾಡೋಕ್ಕೆ ಈ ಮೊದಲನೇ ಫ್ಲೈಟಲ್ಲಿ ಹನ್ನೆರಡು ಎಚ್ ಪಿ ಮೋಟ್ರನ್ನ ಫಿಕ್ಸ್ ಮಾಡಿದ್ರು. ಬಟ್ ಇವಾಗ ಎಕ್ಸಾಂಪಲ್ ಯು ಎಸ್ ಎನಲ್ಲಿ ಮ್ಯಾನುಫ್ಯಾಕ್ಚರ್ ಆಗ್ತಿರೋ ತ್ರಿಬಲ್ ಸೆವೆನ್ ಎಕ್ಸ್ ಅನ್ನೋ ಫ್ಲೈಟಿನ ಇಂಜಿನ್ ಕೆಪಾಸಿಟಿ ಅರವತ್ತು ಸಾವಿರ ಎಚ್ ಪಿ ಐತೆ. ನಾವು ಗೂಗಲ್ನಲ್ಲಿ ಹೂ ಇನ್ವೆಂಟೆಡ್ ಏರೋಪ್ಲೇನ್ ಅಂತ ಸರ್ಚ್ ಮಾಡಿದ್ರೆ ರೈಟ್ ಬ್ರದರ್ಸ್ ಅಂತ ಬರ್ತದೆ. ಬಟ್ ರೈಟ್ ಬ್ರದರ್ಸ್ ಒಬ್ಬರೇ ಏರೋಪ್ಲೇನ್ನ ಇನ್ವೆಂಟ್ ಮಾಡೋರು ಅಂದರೆ ತಪ್ಪಾಯ್ತದೆ. ಮೊದಲಿಗೆ ಜಾರ್ಜ್ ಕ್ಯಾಲಿ ಗ್ಲೈಡಿಂಗ್ ಟೆಕ್ನಾಲಜಿನ ಇನ್ವೆಂಟ್ ಮಾಡಿದ್ರೆ ಈ ಗ್ಲೈಡಿಂಗ್ ಟೆಕ್ನಾಲಜಿನ ಇಡೀ ಪ್ರಪಂಚಕ್ಕೆ ಪರಿಚಯ ಮಾಡಿದ್ದು ಓಟೋ ಲಿಲಿಂಟಲ್ಲು. ನೆಕ್ಸ್ಟು ಈ ಗ್ಲೈಡರಲ್ಲಿ ಇದ್ದಿದ್ದ ಮೇಜರ್ ಪ್ರಾಬ್ಲಮ್ನ ಸಾಲ್ವ್ ಮಾಡಿ ಇದಕ್ಕೆ ಪರ್ಫೆಕ್ಟ್ ಇಂಜಿನ್ನು ಪ್ರೊಫೈಲರ್ಸ್ ಹಾಕಿ ಮೊದಲನೇ ಪ್ರಪಂಚದ ಮೊದಲನೇ ಏರೋಪ್ಲೇನ್ನ ಇನ್ವೆಂಟ್ ಮಾಡಿದ್ದು the right brothers. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಅನ್ಕೋತೀನಿ. Thank you.